ಅಲೇ ಬಂಡ ಗಂಡ ಸರಿ ಹೇಳಿ ಹಂಗ ನನ್ನ ಕಟ್ಟಿಸ್ತೀರಿ ಅಲ್ಲ. ಅಲೇ ಶಾಣ್ರಿ, ಮುಟ್ಟಿ ನೋಡ್ರಿ ಮಹಾರಾಷ್ಟ್ರ ಪೂರ್ಣ ಪೈಲ್ವನ್ನ. ತಾಕತ್ತಿದ್ರ ಬರ್ರಿ ಕುಸ್ತಿ ಕಣಕ.
ಸಾಹೇಬ್ರೇ, ಕ್ರಾಂತಿ ಈ ಕಡೆನೆ ಬರಕತ್ತನ್ರಿ ಅಪ್ಪ, ಕೈಯಾಗ ಕೊಂಡಿ ಹಿಡ್ಕೊಂಡು.
ಓಹೋ ರುದ್ರಯ್ಯ, ನೀನು ಬೆಂಗಳೂರಿನಿಂದ ಬಂದಿರುವ ಅಂದ ಮೇಲೆ ಈ ಊರಲ್ಲಿ ಏನಾದರೂ ಕೆಟ್ಟ ಕೆಲಸ ನಡೆದೇ ನಡೆಯುತ್ತದೆ. ಎಲ್ಲಿ ನನ್ನ ಪೈಲ್ವಾನ್ ಭೀಮರಾಯ? ಗುರುಗಳೇ ಗುರುಗಳೇ!
ಗುರು ಶಿಷ್ಯರೇ ಇರಲು ಇದೇನು ಗಾಡಿ ಮನಿ ಅಲ್ಲ, ಇದು ನನ್ನ ರಾಜಕೀಯ ಸೌದಲೇ ಮಗನೇ.
ಅದು ನನಗೆ ಗೊತ್ತು. ಈ ದರಿದ್ರ ಮನೆ ಕಡೆ ಬಂದಿದ್ದಾರೆಂದೇ ತಿಳಿದೇ ನಾನು ಇಲ್ಲಿಗೆ ಬಂದಿದ್ದೇನೆ.
ಏ ಈ ಮಿನಿಸ್ಟರ್ ಮನೆಗೆ ಬೆಳಗಾದ ತಕ್ಷಣ ದಿನಾಲು ಸಾವಿರಾರು ಜನ ಬರುತ್ತಾರೆ ಹೋಗುತ್ತಾರೆ. ಹೀಗಿರುವಾಗ ಅವನನ್ನು ಕೈ ತಕೊಳ್ಳ ತಕೊಳ್ಳಲು ನಾನೇನು ಜವಾನನೂ ಅಲ್ಲ, ನಾನೇನು ನನ್ನ ಅಂತಸ್ತಿಗೇನಲೇ ಬಡ ಭಿಕಾರಿ ನನ್ನ ಮಗನೇ.
ಥು, ರಾಜಕೀಯ ಮಂಕು ಬಡಿದ ಹೊಚ್ಚು ನಾಯಿ, ಪ್ರಜಾಪ್ರಭುತ್ವ ಪ್ರತಿನಿಧಿಯಾಗಿ ಈ ರೀತಿ ಮಾತನಾಡುತ್ತಿರುವಲ್ಲ, ನಾಚಿಕೆ ಬರಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಚುನಾವಣೆಯ ಸಮಯದಲ್ಲಿ ಜನರ ಕಾಲಿಗೆ ಬಿದ್ದು ಹೋಟೆ ಕೇಳಿ ಕುರ್ಚಿ ಗಿಟ್ಟಿಗಿಸೋಳ ಎಲ್ಲಿ ಹೋಗಿತ್ತು ನಿನ್ನ ಅಂತಸ್ತು? ರೈತ ಹಗಲು ರಾತ್ರಿ ಅನ್ನದೇ ಬೆವರು ಸುರಿಸಿ ಆಹಾರ ಧಾನ್ಯವನ್ನು ತಿಂದು ಬೆಳೆಸಿ ನಿನ್ನ ಈ ದೇಹ ಎಲ್ಲಿ ಹೋಗಿತ್ತು ಆಗ ನಿನ್ನ ಅಂತಸ್ತು? ಸೆಕ್ಯೂರಿಟಿ ಇಲ್ಲದೆ ಹುಚ್ಚಿ ಹೊಯ್ಯಲು ಹೊಸ್ತಿಲ್ಲದ ಆಟದ ಹೇಡಿಗಳು ನೀವು. ನಿಮ್ಮಂತ ಕತ್ತಿಗಳಿಗೆ ಎಲ್ಲಿದೆ ಅಂತಸ್ತು?
ನಮ್ಮ ಬಗ್ಗೆ ಇಷ್ಟೊಂದು ಕೀಳು ಮಾತು ನೋಡಿ ಮಗನೇ. ನಿಮ್ಮ ಹೊಲ ಹೊಲಕ್ಕೆ ಮನೆ ಮನೆಗೆ ಪವರ್ ಸಪ್ಲೈ ಮಾಡಿದವ್ರು ಯಾರು?
ಇವ್ರ ರಾಯಿ ಮಾಡ್ಯಾಳ ನೋಡ್ರಿ ಅಪ್ಪ ಪವರ್ ಸಪ್ಲೈ.
ನಿಮ್ಮ ಊರಿಗೆ ಬರೋದು ಬಸ್ಸಿನ ವ್ಯವಸ್ಥೆ ಮಾಡಿದವ್ರು ಯಾರು?
ಇವ್ರ ಮುತ್ಯ ಮಾಡ್ಯಾಳ ನೋಡ್ರಿ ಅಪ್ಪ ಸಲಾಪುರ್ಲಿಂದ ಬಸ್ಸಿನ ವ್ಯವಸ್ಥ.
ಎಷ್ಟೆಲ್ಲ ಮಾಡಿದ್ರು ಸಾಲುದಿಲ್ಲ ನಿಮ್ಮ ಆಸೆ ಮೇಸೆ ಜನ್ಮಕ್ಕೆ.
ಲೇ ಕಮಂಗಿ, ನೀರ ನೀರು ಕೊಡಕ್ಕಾಗುತ್ತೇನೋ ನಿಮ್ಮ ಕೈಯಿಂದ? ಈ ದೇ ಈ ದೇಶದ ರೈತ ಕೇವಲ ಭಾಷಣ ಬಿಗಿದರೆ ಸಾಲದು. ರೈತನಿಗೆ ನೀರ ಕೊಡಿ, ಒಳ್ಳೆ ಒಳ್ಳೆ ತಳಿ ಬೀಜ ಗೊಬ್ಬರ ಕೊಡಿ, ಆಧುನಿಕ ರೀತಿಯ ಕೃಷಿ ಪದ್ಧತಿ ಜಾರಿಗೆ ತನ್ನಿ. ಅಂದಾಗ ಈ ದೇಶದ ರೈತ ಪ್ರಗತಿಪರ ರೈತ ಅಕ್ಕನ, ದೇಶ ಸಮೃದ್ಧಿ ದೇಶ ಆಕೈತಿ. ಅದನ್ನು ಬಿಟ್ಟು ಆ ಪಕ್ಷದವರು ಈ ಪಕ್ಷದವರ ಮೇಲೆ, ಈ ಪಕ್ಷದವರು ಆ ಪಕ್ಷದವರ ಮೇಲೆ ಹಾಕಾಕ್ತಿರಲ್ಲ. ಎಂದಲ್ಲ ನಾಳೆ ಈ ದೇಶದ ರೈತ ಸಿಡಿದೆದ್ದರೆ ನಿಮ್ಮ ಅರ್ಗ ಹತ್ತಿದ ರಾಜಕೀಯ ಅಂತಸ್ತು ಸುಟ್ಟು ಬೂದಿ ಆಗುತ್ತದೆ. ಹುಷಾರ್.
ತಮ್ಮ ಕ್ರಾಂತಿ, ಸುಮ್ಮನಿರೋ, ನಿನಗ್ಯಾಕ ಬೇಕು ಈ ನಮ್ಮ ರಾಜಕೀಯ ಉಸಾಬರಿ?
ಏ ಕಮಂಗಿ, ನಾ ಈ ದೇಶದ ಪ್ರಜೆ, ನನಗ ಮಾತನಾಡಲು ಹಕ್ಕು ಇದೆ. ಇಂದಿನ ರಾಜಕೀಯ ಎನ್ನುವುದು ನಾ ಹುಚ್ಚ ನಾಯಿಗಳ ಬಾಯಲ್ಲಿ ಬೆಲ್ಲದ ಅರಿವಿ ಸಿಕ್ಕಂತಾಗಿದೆ.
ಕ್ರಾಂತಿ, ಹೆಚ್ಚಿಗೆ ಮಾತನಾಡಿದರೆ ಮಗನೇ, ಈ ಕ್ಷಣದಲ್ಲಿ ನೀನು ಹೋಗಲ್ಲ, ನಿನ್ನ ಹೆಣ ಹೋಗುತ್ತೆ ಈ ಅರಮನೆಯಿಂದ.
ಒಳಗೆ ಬಂದಿರುವ ಅಂದ ಮೇಲೆ ಹೊರಗೆ ಹಂಗ ಹೋಗೋದು ನನಗ ಚೆನ್ನಾಗಿ ಗೊತ್ತೈತಿ. ಲೇ ಹರಾಮ್ಕೋ, ನೀವು ಹಾಕುವ ಖಾದಿ ಬಟ್ಟೆಗೆ ದೇಶದ ರೈತ ಗಂಜಿ ಇದ್ದಾಗೆ. ಇಂದಿನ ರಾಜಕೀಯ ಅನ್ನುವುದು ಹುಚ್ಚು ನಾಯಿಗಳ ಬಾಯಲ್ಲಿ ಬೆಲ್ಲದ ಅರಿವಿ ಸಿಕ್ಕಂತಾಗಿದೆ.
ಗರುಡ,
ಇದು ನೂರು ಗುಂಡಿಗೆಲಿ ಸಾವಿರ ಬಲ ಇರುವ ಐರಾವತ. ಸಿಡಿದೆದ್ದರೆ ಮಹಾರಾಷ್ಟ್ರದ ಹುಲಿ, ಪುಟಿದೆದ್ದರೆ ಪುಂಡರ ಮಿಂಡ ಕ್ರಾಂತಿಯ ಕೆಂಡ.
ಗರು ಗರುಡರಾಜ್, ಈ ಗುರು ಶಿಷ್ಯರು ಅಂತ್ಯ ಆಗಲೇಬೇಕು.
Don't worry ಮಂತ್ರಿಗಳೇ, ನೀವು ಅಸೆಂಬ್ಲಿ ಮುಗಿಸ್ಕೊಂಡು ಬರೋದು ಒಳಗೆ ಅದಕ್ಕೊಂದು ಏರ್ಪಡ ಮಾಡುತ್ತೀನಿ. ಈ ಊರಲ್ಲಿ ಗಣಸು ಅಂತ ತಲೆ ಎತ್ತಿ ಮೆರುವ ಅಧಿಕಾರಿಗಳಿಗೆ ನಾ ಕೊಡುವ ಶಿಕ್ಷೆಗೆ ಈ ಪ್ರಪಂಚಕ್ಕೆ ನಾನೇ ಹುಟ್ಟಿ ಬಂದಂತೆ ಕೊರಿಗೆ ಕೊರಿಗೆ ಸಾಯಬೇಕು ಹಾಗೆ ಮಾಡುತ್ತೀನಿ.
ಅಷ್ಟು ಮಾಡು. ಹಣ ಎಷ್ಟೇ ಖರ್ಚಾಗಲಿ, ನಮ್ಮ ಕ್ಷೇತ್ರದಲ್ಲಿ ನಾನು ನಾಮರ್ದರು ನಮ್ಮ ಸರಿ ಸಮಾನವಾಗಿ ನಿಲ್ಲಬಾರದು. ಲೇಪಿಯೇ ಬಡ್ಡಿ ಬರೋ.
ತಿಳಿತು ಬಿಡ್ರಿ ಸಾಹೇಬ್ರ, ಮೊದಲು ಈ ಗುಳಿಗಿ ನುಂಗ್ರಿ. ನಿಮಗ ಯಾಕೋ ಬಿ ಪಿ ಹೆಚ್ಚಿ ಆದಂಗ ಐತಿ. ನಿಮ್ಮ ಮನಸ್ಸು ತಳಸಾಕಂತ ನಮ್ಮ ನಾಟಕದ ಹುಡುಗಿ ನಾಟ್ಯ ಮೈರಿನ ತರ್ಸಿನ್ ನೋಡ್ರಿ ಸಾಹೇಬ್ರೇ.